I I I ಸುಮ್ಮನೆ.
ಬರ ಬೀಜ ಮಾಡೋದು ಎಲ್ಲ ಬೀಜ ಬೀಜ.
ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸಂಡೇ, ಶ್ರಾವಣ ಶನಿವಾರದ ಮೊದಲನೇ ವಾರ ಆಗಿತ್ತಿದು. ಅಂದರೆ ಶನಿವಾರ ಅಲ್ಲ, ಭಾನುವಾರ ಇದು. ತುಂಬ ಅಂದರೆ ತುಂಬ ಲೇಟ್ ಆಯಿತು ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ. ಸಿಕ್ಕಾಪಟ್ಟೆ ವೀಡಿಯೋಸ್ ಪೆಂಡಿಂಗ್ ಇದೆ. ಒಂದು 6-7 ವೀಡಿಯೋಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಅದು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋದಕ್ಕಾಗ್ತಿಲ್ಲ. ಹಾಗಾಗಿ ಬರೋ ವೀಡಿಯೋಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ಇದು ಶ್ರಾವಣ ಶನಿವಾರ ನಮ್ಮ ಅಕ್ಕೋರ ಮನೆ ಮಾಡ್ತಾಯಿದ್ರು, ಭಾನುವಾರ ಅವ್ರ ಮನೆಯಲ್ಲಿ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಇವತ್ತು ಬೇಗ ಎದ್ದಿದ್ದೀವಿ. ಭಾನುವಾರದೊತ್ತು ಆಲ್ಮೋಸ್ಟು 2 ತಿಂಗಳಿಂದ ಬೇಗನೆ ಎದ್ದೇಳೋದಾಗಿದೆ. ಯಾವ ಸಂಡೇನೂ ನಮಗೆ ಫ್ರೀಯಾಗಿ ಸಿಗ್ತಾಯಿಲ್ಲ. ಎಲ್ಲರಿಗೂ ಭಾನುವಾರ ಅಂದರೆ ಸಾಕು, ಸೊ ಎಲ್ಲ ಲೇಟಾಗಿ ಎದ್ದೇಳ್ತಾರೆ. ಬಟ್ ನಮಗೆ ಈಗ 2 ತಿಂಗಳಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಇವತ್ತು ಕೂಡ ನಮ್ಮ ಅಕ್ಕವ್ರ ಮನೆ ಶ್ರಾವಣ ಮಾಡ್ತಿರೋದ್ರಿಂದ ಇವತ್ತು ಕೂಡ ಬೇಗ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ಸೊ ಫಸ್ಟ್ ಬಂದು ಅಡುಗೆ ಮನೆಗೆ ರಾತ್ರಿಯೇ ಎಲ್ಲ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿದ್ದೆ. ಕಾಫಿಗೆ ಹಾಲಿಗೆ ಇಟ್ಬಿಟ್ಟೆ ಹುಡುಗರಿಗೆ. ಇಟ್ಬಿಟ್ಟು ಬಂದು ಅದಾದಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ನಂತರ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿತ್ತು. ಸೊ ನಾನು ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ವಾಷಿಂಗ್ ಮಿಷಿನ್ ಆಗುತ್ತೆ, ಬಟ್ಟೆ ಒಣಗಾಕ್ಬಿಟ್ಟು ಆರಾಮಾಗಿ ಅಕ್ಕೋರ ಮನೆ ಹತ್ರಕ್ಕೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಪಟ ಪಟ ಅಂತ ವಾಷಿಂಗ್ ಮಿಷಿನ್ನ ಆನ್ ಮಾಡ್ತಾಯಿದ್ದೀನಿ. ಬಟ್ಟೆಗಳನ್ನೆಲ್ಲ ತುಂಬಿ. ಅಮ್ಮ ನಾನು ಇಬ್ಬರು ಇರೋದ್ರಿಂದ ಆಲ್ಮೋಸ್ಟ್ ಕೆಲಸನ ಡಿವೈಡ್ ಆಗಿಬಿಡುತ್ತೆ. ಅಮ್ಮ ಹೊರಗಡೆ ಕೆಲಸ ಮಾಡ್ಕೋತಾರೆ, ನಾನು ಒಳಗಡೆ ಕೆಲಸ ಮಾಡ್ಕೋತೀನಿ. ಅಮ್ಮ ಏನಿದ್ರು ಪ್ಯಾಸೇಜು ಮತ್ತು ಕ್ಲೀನಾಗಿ ಪ್ಯಾಸೇಜ್ನ ಗುಡಿಸ್ಕೊಂಡು ಹೊರಿಸ್ಕೊಂಡು ಬಂದರು. ನಂತರ ಅವರು ಫ್ರೆಶ್ ಅಪ್ ಆಗಕ್ಕೆ ಹೋದರು. ನಾನು ಕೂಡ ಕಾಫಿ ಅಷ್ಟೊತ್ತಿಗೆ ಆಗಿತ್ತಲ್ಲ, ಕಾಫಿ ಬಸ್ಬಿಟ್ಟು ಅಮ್ಮಂಗೂ ಕೂಡ ಕೊಟ್ಟು ನಾನು ಕೂಡ ಕಾಫಿನ ಕುಡ್ಕೋತಾ ಇದ್ದೀನಿ. ನಂತರ ಅಮ್ಮ ಇನ್ನೇನು ಫ್ರೆಶ್ ಅಪ್ ಆಗಿ ಬಂದಿದ್ರಲ್ಲ, ಸೊ ಪೂಜೆ ಮಾಡ್ತೀನಿ ಅಂತ ಅಂದರು. ಹಾಗಾಗಿ ಫಸ್ಟು ನೆಲ ಒರೆಸ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ನೆಲ ಒರೆಸ್ಕೊಡ್ತಾ ಇದ್ದೀನಿ. ನಮ್ಮ ಅಕ್ಕ ಫೋನ್ ಮಾಡ್ತಾನೇ ಇದ್ಲು, ಹಾಗಾಗಿ ಸ್ವಲ್ಪ ಬೇಗ ಬೇಗ ಆಗಲಿ ಅಂತ ನಾನು ನೆಲ ಒರೆಸ್ತಿದ್ದಂಗೆ ಅಮ್ಮ ಹೂವು ತೆಗೆದಾಕಿ ಹೂವನ್ನೆಲ್ಲ ಮುಟ್ಟಿಸ್ಕೊಂಡು ರೆಡಿ ಮಾಡ್ಕೋತಾಯಿದ್ರು. ಅವರು ಪೂಜೆ ಎಲ್ಲ ಮಾಡಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಹುಡುಗರಿಗೆಲ್ಲ ಫ್ರೆಶ್ ಅಪ್ ಮಾಡಿ ನಾನು ಕೂಡ ಪೂಜೆ ಮಾಡ್ಕೋತಾ ಇದ್ದೀನಿ. ನಮ್ಮ ಬೆಳ್ಳಿ ಮಾತ್ರ ಇನ್ನೂ ಸ್ನಾನ ಮಾಡಿರಲಿಲ್ಲ, ಅಮ್ಮ ಮಾಡಿಸ್ತೀನಿ ಅಂತಂದರು. ಹಾಗಾಗಿ ಪೂಜೆನ ಮಾಡ್ಕೋತಾ ಇದ್ದೆ. ಫಸ್ಟ್ನೇ ಶ್ರಾವಣ ಶನಿವಾರ ಆಗಿರೋದ್ರಿಂದ ಶನಿವಾರನೇ ನಾವು ದೇವ್ರ ಸಾಮಾನ ತೊಳೆದು ಪೂಜೆ ಮಾಡ್ಕೊಂಡಿದ್ವಿ. ನಂತರ ಇವತ್ತು ಬರೀ ಹೂವನ್ನು ತೆಗೆದಾಕಿ ಹೂವನ್ನು ಮುಡಿಸಿ ಅಮ್ಮ ಪೂಜೆ ಮಾಡಿದರು. ನಾನು ಕೂಡ ಈಗ ಪೂಜೆ ಮಾಡಿಬಿಟ್ಟು ಸಾಂಬ್ರಾಣಿ ಹೊಗೆನ ಮನೆ ತುಂಬ ಕೊಡ್ತಾಯಿದ್ದೀನಿ. 2 ರೂಮ್ಗೆ, ಹಾಲ್ಗೆ ಮತ್ತು ಅಡುಗೆ ಮನೇಲಂತೂ ಯಾವ ಪಾತ್ರೆಗಳನ್ನೂ ಬಿಡಲಿಲ್ಲ. ತಟ್ಟೆ ಸ್ಟ್ಯಾಂಡ್ ಅಡಿಲೇ ಒಂದು 2 ನಿಮಿಷ ಹಾಗೆ ಇಟ್ಕೊಂಡೆ.
ಸೊ ಅದು ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಥವಾ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಯಾರ ಮನೇಲಾದ್ರು ಆಗಲಿ ಪೂಜೆ ಮಾಡಿದ್ದಾರೆ ಅಂದರೆ ಅಲ್ಲಿ ಧೂಪದ ವಾಸನೆ ಅಥವಾ ಗಂಧಕಡ್ಡಿ ವಾಸನೆ ಇದ್ರೇ ಏನೋ ಒಂಥರ ಫ್ರೆಶ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಕೂಡ ಮನೆ ತುಂಬ ಕೊಟ್ಟಾದಮೇಲೆ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ ಹೋಗಿ, ಒಂದು ಬಟ್ಲು ಫುಲ್ ಹೋಗ್ಬಿಟ್ರೆ ಮನೆ ತುಂಬ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಮನೆ ತುಂಬ ಕೊಟ್ಟಾದಮೇಲೆ ಈಚೆ ತಗೊಂಡೋಗಿ ಇಟ್ಟೆ. ನಂತರ ಬೆಳ್ಳಿ ಕೂಡ ಫ್ರೆಶ್ ಅಪ್ ಆಗಿ ಬಂದ, ಅಮ್ಮ ಸ್ನಾನ ಮಾಡಿಸ್ಕೊಟ್ರು.
ಈಗ ಹಾಯ್ ಮಾಡಲ್ಲ, ಹಾಯ್ ಮಾಡೋದು, ಹಾಯ್ ಹಾಯ್.
ಯಾವ್ದ್ರಲ್ಲಿ ಐತಕ್ಕ?
ಕೆಳಗಡೆ ಕವರ್ ಫುಲ್, ಕೆಳಗಡೆ ಕೆಳಗಡೆ ಬಾಕ್ಸ್. ಹಾಯ್ ಮಾಡು.
ನಮ್ಮ ಬೆಳ್ಳಿ ಏನು ಅಂದರೆ ಸ್ನಾನ ಅಂತೂ ಅಚ್ಚುಕಟ್ಟಾಗಿ ಮಾಡಿಸ್ಕೊತಾನೆ.
ಕತ್ತೈತ್ ಅಲ್ಲಿ ಫ್ಯಾನ್ ನೋಡು. ನಮ್ಮ ಮನೆ ಫ್ಯಾನ್ ನೋಡಿ ಎಷ್ಟು ದೊಡ್ಡದು.
ಅಂದರೆ ಮಕ್ಕಕ್ಕೆ ಸೋಪ್ ಹಾಕಿದಾಗ ಮಾತ್ರ ಸ್ವಲ್ಪ ಕ್ರ್ಯಾಂಕಿಯಾಗಿ ಆಡೋದು.
ಫ್ಯಾನ್ ಯಾರು ತಂದಾಕಿದ್ದು?
ಅದು ಬಿಟ್ಟರೆ ಬಂದು ಬಟ್ಟೆ ಇಕ್ಕೋವರೆಗೂ ಸಿಕ್ಕಾಪಟ್ಟೆ ಹಿಂಸೆ.
ಏಯ್ ಅಮ್ಮ.
ಅವನು ಒರೆಸ್ಕೋತಾನೆ, ಬಟ್ ಮಖಕ್ಕೆ ಕ್ರೀಮ್ ಹಚ್ಚಿಸ್ಕೊಳ್ಳಲ್ಲ, ಪೌಡ್ರ್ ಹಚ್ಚಿಸ್ಕೊಳ್ಳಲ್ಲ, ಮತ್ತು ಹಣೆಗೆ ಇಕ್ಕೋದು ಎಲ್ಲ ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ. ಸೊ ನೋಡಿ, ಒಂದು ಕೂತಿದ್ದ ಜಾಗ ತಾವು ಕೂತ್ಕೊಳ್ಳಲ್ಲ, ಒಂದು ರೌಂಡ್ ಹಾಸಿಗೆ ತುಂಬ ಬಂದ್ಬಿಡ್ತಾನೆ. ಇಲ್ಲಾಂದರೆ ಅವ್ರ ಅಪ್ಪ ಅವ್ರ ಅಮ್ಮ ಅಥವಾ ಅವ್ರ ಅಪ್ಪ ಮತ್ತು ಅವರ ಮಾಮದಿರೇನಾದ್ರು ಕಂಡುಬಿಟ್ರೆ ಎದ್ದು ಓಡ್ತಾ ಇರ್ತಾನೆ. ಸೊ ಅವನ್ನೆಲ್ಲ ರೆಡಿ ಮಾಡಿಬಿಟ್ಟು ಬಂದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ನಾಷ್ಟಾನ ಹೋಟ್ಲಿಂದನೇ ತರಿಸ್ಕೊಬಂದಿದ್ರು, ಇಡ್ಲಿ ಮತ್ತು ವಡೆ ಮತ್ತು ಹುಳ್ಳಿಕಾಳು ಚಟ್ನಿ. ನನಗಂತೂ ಹುಳ್ಳಿಕಾಳು ಚಟ್ನಿ ಸಖತ್ತಾಗಿ ಇಷ್ಟ ಆಗುತ್ತೆ.
ಎಣ್ಣೆ ಇಲ್ಲ.
ಸೊ ಅಲ್ಲೆಲ್ಲ ನಾಷ್ಟ ಮುಗಿಸ್ಕೊ ಬಂದೆ. ನಮ್ಮ ಅಕ್ಕ ವಾರ ಮಾಡ್ತಾಯಿದ್ರು, ಇನ್ನೂ ರೆಡಿ ಮಾಡ್ತಾಯಿದ್ಲು. ಅಂದರೆ ಮಧ್ಯಾಹ್ನ ಪೂಜೆದು.
ಇನ್ನೂ ಆಗಿಲ್ಲ ಅದು ಕೆತ್ತಿ.
ಸೊ ಹಾಗಾಗಿ ಇನ್ನೂ ರೆಡಿ ಮಾಡ್ತಾಯಿದ್ರು ಒಂದೊಂದೇ ಕೆಲಸನ. ಅಮ್ಮ ಕೂಡ ಅಡುಗೆ ಮಾಡೋದಕ್ಕೆ ಬಂದಿದ್ದರು, ಅಮ್ಮವ್ರು ಅಡುಗೆ ಮಾಡ್ತಿದ್ರು.
ಮುಂದೆ ಕೂತ್ಕೋ ಚಂದು.
ಅಡುಗೆ ಎಲ್ಲ ಆದಮೇಲೆ ಪುರ್ಸಪ್ಪ ಅವರು, ಪುರ್ಸಪ್ಪನ ನಾವು ಪೂಜಿಸೋದು. ಸೊ ಹಾಗಾಗಿ ಅವ್ರು ಬಂದಮೇಲೆ ಅವ್ರ ದೇವ್ರನ್ನೆಲ್ಲ ಜೋಡಿಸಿ ದೇವ್ರನ್ನೆಲ್ಲ ಮುಗಿಸಾದ್ಮೇಲೆ ಸೊ ನಾಮ ಇಕ್ಕಿಸ್ಕೊತಾ ಇದ್ದೀವಿ ಒಬ್ಬೊಬ್ಬರೇ.
<laughs>
ಫಸ್ಟು ನನ್ನ ಮಗ ಇಕ್ಕಿಸ್ಕೊಂಡ ಅಂತ ಅಂದ್ಕೊಬೇಡಿ. ಸೊ ಅದಕ್ಕೂ ಮುಂಚೆ ದೊಡ್ಡವರೆಲ್ಲ ಇಕ್ಕಿಸ್ಕೊಂಡಿದ್ರು.
ಬೆಳೆ
ಅದಾದಮೇಲೆ ನಾನು ಆ ಕಡೆ ಇದ್ನೆಲ್ಲ, ಗೊತ್ತಾಗಲಿಲ್ಲ ನನಗೆ. ಸೊ ಅದಾದಮೇಲೆ ಈಗ ಬಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ.
ಬರಪ್ಪ ಹಿಂದೆ.
ನನ್ನ ಮಕ್ಕಳು ಈಗ ಇಕ್ಕಿಸ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಬತ್ತಾವ್ರಿ, ಸ್ನಾನ ಮಾಡ್ತಾರೆ.
ಬೆಳ್ಳಿ ಅಲ್ಲೇ ಇಕ್ಕಿಸ್ಕೊಬಿಟ್ಟಿದ್ದಾನೆ.
ಹಂಗೆ ಇಕ್ಕಿಸ್ಕೊಳ್ಳಾಗ ಕೈಯ ಬಾಯಿ ಮುಚ್ಕೋಬೇಕು ಗೊತ್ತಾ?
ನಮ್ಮ ಉಸಿರು ಅವ್ರಿಗೆ ತಗಲ್ಬಾರ್ದು,
ಸೆರ್ಗನ್ ತುದಿಲಿ ಹಿಂಗೆ ಮುಚ್ಕೋಬೇಕು.
ಉಸಿರು ತಾಗಬಾರ್ದು.
ಮುಚ್ಚುತ್ತಾ?
ಹ್ಞೂ.
ಹ್ಞೂ, ಬಾನ ಅಮ್ಮನೂ.
ಈಗ ಅಕ್ಕಿ ಹಾಕಿ ನನ್ನ ಕಡೆ ಎತ್ತಿಗೆ ಮಾಡ್ಬಿಡಿ.
ಎಲ್ಲೂ ಗಲಾಟೆ ಮಾಡಂಗಿಲ್ಲ.
ಅಷ್ಟೇ.
ಇನ್ನೊಂದ್ಸರಿ ಇಟ್ಬೇಕು ನಿಂಗೆ ಬಾಯ್ಲಿ.
1 ರೂಪಾಯಿ 2 ರೂಪಾಯಿ ಮಾಡ್ಬೇಕು.
ತಾಬನ್ನಿ ಫಸ್ಟ್ ನಾಣ ತಾಬನ್ನಿ ಕಲ್ಲುಪ್ಪು.
ಕಲ್ಲುಪ್ಪ.
ಜೋಗಿ ಬಿಡ್ತೀರಾ? ಜೋಗಿ ಬಿಡಿಸ್ತೀರಾ ಅಂದೆ.
ಅವನು ಅಯ್ಯೋ, ಅವ್ನು ಯಾರು ಮರ್ತರು ಶಶಿ ಮಾಮನ್.
ಎಡೆಕ್ಕಿ ಪೂಜೆ ಎಲ್ಲ ಮಾಡಾದಮೇಲೆ ನಮಗೂ ಕೂಡ ಪೂಜೆ ಮಾಡೋದಕ್ಕೆ ಹೇಳ್ತಾರೆ. ಹಾಗಾಗಿ ಅಕ್ಕ ಭಾವ ಎಲ್ಲ ಮಾಡಿದ್ರು. ನಮ್ಮ ಅಕ್ಕೋರತ್ತೆ, ನಾನು, ನನ್ನ ಹಸ್ಬೆಂಡು, ನಮ್ಮ ಹುಡುಗರು ಎಲ್ಲರೂ ಮಾಡಿದ್ರು. ನಾವು ಅಕ್ಕೋರ ಫ್ಯಾಮಿಲಿಗೆ ಸೇರ್ಕೋತೀವಿ. ಸೊ ಹಾಗಾಗಿ ನಮ್ಮ ಅತ್ತೆ ಇದೇ ಥರ ಪೂಜೆ ಏನು ಅಂದರೆ ಏನು ಹೇಳ್ತಾರೆ, ಪುರ್ಸಪ್ಪನ ಕರೆಸಿ ಈ ಥರ ದೇವ್ರೇನು ಕೂರ್ಸಲ್ಲ. ಸೊ ಹಾಗಾಗಿ ಅಕ್ಕೋರು ಮಾಡಿದಾಗ ನಾವು ಕೂಡ ಅಲ್ಲಿ ವರ್ಷ ವರ್ಷವೂ ಕಂಟಿನ್ಯೂಸ್ ಆಗಿ ಅಟೆಂಡ್ ಆಗೇ ಆಗ್ತೀವಿ. ಸೊ ಅದಾದಮೇಲೆ ನಾವು ಕೂಡ ಪೂಜೆ ಮಾಡಿಕೊಂಡು ನಮ್ಮ ಬೆಳ್ಳಿಗೂ ಕೂಡ ಅಲ್ಲಿ ಬೀಳಿಸಿ ಕಳಿಸ್ದೆ.
ಸ್ವಲ್ಪ ಒಂಚೂರು ತಾಬನ್ನಿ.
ಹೇಳು ಮತ್ತೆ, ಎಷ್ಟು ಮಾಡ್ತೆ ಫೋನು?
I I I, ಸುಮ್ಮನೆ ಒಂದು ಸುಮ್ ಕೂತ್ಕೊಂತಾನೆ.
ಸುಮ್ ಕೂತಾನ.
ಇನ್ನೇನು?
ಮೊಬೈಲ್ ಕೊಡಬಾರ್ದು ಮಕ್ಳುಗಳಿಗೆ, ಗೊತ್ತಾ?
ಅಕ್ಕ ವಿಡಿಯೋ ಮಾಡು.
ಬರ ಬೀಜ ಮಾಡಂದ್ಲಿ ಎಲ್ಲ ಬೀಜ ಬೀಜ
ರೂಮಲ್ಲಿ ಹಾಕು, ಇಲ್ಲ ಅಂದ್ರೆ ಆ ಮನೆಗೆ ತಗೊಂಡೋಗ್ ಹಾಕು.
ಏನ್ ಮಾಡ್ಲಾ?
ನಮ್ಮ ಅಕ್ಕೋರ ಮನೆ ಪಕ್ಕನೇ ಈ ಥರ ಹಾಕಿದ್ರಲ್ಲ, ಸೊ ಇದನ್ನೆಲ್ಲ ಎಷ್ಟು ಜೋರಾಗಿ ತಿರುಗಿಸ್ತಾಯಿದ್ರು ಅಂತ. ಸೊ ವೀಡಿಯೋ ಮಾಡ್ಕೋತಾ ಇದ್ದೆ. ಹಾಗೆ ನಾವು ಅಂದರೆ ಸೊಲಪುರದಮ್ಮನ ದೇವಸ್ಥಾನದ ಹತ್ರ ಹಾಡಿದ್ವಿ. ಸೊ ಅದನ್ನೇ ನೋಡಿಕೊಂಡು ಈಚೆಗಡೆ ಕೂತಿದ್ವಿ. ಅದಾದಮೇಲೆ ಸಂಜೆ ಊಟ ಅಲ್ವಾ, ರಾತ್ರಿ ಊಟನ ಮುಗಿಸ್ಕೊಂಡು ಅಕ್ಕೋರ ಮನೇಲಿ ಅದಾದಮೇಲೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಒಳಗ್ ಬಂದ್ರೆ ಬ್ರೈಟ್ ಆಯ್ತದೆ, ಈಚೆ ಹೋದ್ರೆ ಎಲ್ಲ.
Thank you for watching. Love you all, bye.